ಏನಂದಿ? ನಾವು ಹೋಗ್ಲಿ ಬಿಡು, ಏನ ಮಾತಾಡಕತ್ತಾಳ ಮಾತಾಡ್ಲಿ ಅಂತ ಸುಮ್ಮನೆ ನಿಂತ್ಕೊಂಡಿವಿ. ಆಕೆ ಮಾತಾಡ್ಲಿ ನನ್ನ ಮಗಳು ಇಷ್ಟ ದಿನ ಮಾತ್ ಆಕಿ ನನ್ನ ಮಗಳು ಮಾತಾಡ್ಲಾರ್ದಕ್ಕಲ್ಲ ನೀವೆಲ್ಲರೂ ಇಂಥ ಪರಿ ಮಾತಾಡಕತ್ತೀರಂತ ನಾವು ಸುಮ್ಮನೆ ಕೈ ಕಟ್ಕೊಂಡು ನಿಂತ್ಕೊಂಡು ಹಿಂದೆ ಕೇಶಣಕತ್ರ ಬಾಯಿಗೆ ಏನ್ ಬರ್ತ ಅದ್ನ ಮಾತಾಡ್ತೀಯಾ? ಆ ಅವ್ವ ಅಪ್ಪ ಅತ್ತಿಗೆಮ್ಮ ನೀವ್ಯಾವಾಗ ಬಂದ್ರಿ?
ನಾವೀಗ ಬಂದಿವ, ನಾವೀಗ ಬಂದ್ವಿ. ಅದ ನಿಮ್ಮ ಅತ್ತೆ ಏನೇನ ಮಾತಾಡಕತ್ತಿದ್ಲಲ್ಲ, ಅದನ್ನೆಲ್ಲಾನು ಅಲ್ಲಿಂದ ತಗೊಂಡು ಕೇಶಂಡಿವಿ. ನಮಗೂ ರಕ್ತ ಕುದಿಯಕತ್ತತಿ, ಅದಕ್ಕ ಬಂದಿವಿ ಗ್ರಹಚಾರ ಬಿಡ್ಸಣ ಅಂತಾನ.
ಹೇಳ್ರಿ ಅಮ್ಮರ, ಹೇಳ್ರಿ. ನನ್ನ ಮಗಳ ಮೇಲೆ ಅಪಾದನೆ ಆಗ್ತಿರಲ್ಲ, ನಿಮಗ್ ಏನು ದಾಖಲೆ ಐತಿ? ಏನ್ ದಾಖಲೆ ಐತಿ? ನನ್ನ ಮಗಳು ನನ್ನ ಮಗಳಿಗೇನ ಇರೋದು ತೊಂದ್ರೆ ಅಂತ ನಿಮ್ಮ ಹತ್ರ ಏನೈತಿ ದಾಖಲೆ? ಅದನ್ನ ಹೇಳ್ರಿ ಮೊದ್ಲ. ನಿಮ್ಮ ಮಗ ಎಲ್ಲ ಸುದ್ದುಳು ಗುದ್ದಪ್ಪನ. ಆ ಈಗ ಏನ್ ಬೇಕಾದ್ ನೀವು ಅಪ್ಪದಪ್ಪನ ಮಾತಾಡಿದ್ರಂದ್ರ ಮತ್ತ ಬ್ಯಾರೇನ ಆಗತ್ತಿ ಇವತ್ತಿಲ್ಲಿ. ಅತ್ತಿಯರ, ನಮ್ಮವ್ ಕೇಳಕತ್ತಿರೋದು ಏನ್ ತಪ್ಪೈತ್ರಿ? ಏನ್ ತಪ್ಪೈತಿ ಹೇಳ್ರಿ. ನಾನು ಒಂದ್ ನಲ್ವತ್ ಕಡೆ, ನೀವು ಒಂದ್ ಇಪ್ಪತ್ತು ಸರಿ ನನಗ ಹಂಗಿಶ್ ಹಂಗಿಶ್ ಕಳ್ಸಾರು. ನಿಮ್ಮ ಮನ್ಯಾಗ ಅಷ್ಟ್ ರೊಕ್ಕ ಐತಿ, ನಿಮ್ಮ ಮನ್ಯಾಗ ಇಷ್ಟ ಐತಿ, ಒಬ್ಬೇಕೆ ಮಗಳು, ನೀನು ತೋರ್ಸುದಿಲ್ಲನು, ನೀನು ಮಾಡುದಿಲ್ಲನು, ಬ್ಯಾರೆದಾರ ಅಲ್ಲೋಗಿ ಅದು ತಗೊಂಬಂದ್ರು, ಮಾ ಅಲ್ಲಿ ಮಹಾರಾಷ್ಟ್ರಕ್ಕೆ ಹೋಗಿ ಕೂಸು ತಗೊಂಬಂದ್ರು, ಅದನ್ನ ಮಾಡ್ಸ್ಕೊಂಡು ಕೂಸಿತಿಗೆಂಬಂದ್ರು, ಇದನ್ನ ಮಾಡ್ಸ್ಕೊಂಡು ಕೂಸಿತಿಗೆಂಬಂದ್ರು ಅಂತಂದು ಬಂದ್ ಬಂದು ನನ್ನ ಮುಂದೆ ಹೇಳ್ತಿದ್ರಲ್ಲ. ನಾ ಹೇಳ್ದಾಗೆಲ್ಲಾನು ನಮ್ಮ ಅವ್ವನ ಹತ್ರ ಬಂದು ಯವ್ವ ಒಮ್ಮೆ ತೋರ್ಸೋಣ ತಿಂಬೆ, ಒಮ್ಮೆ ತೋರ್ಸೋಣ ತಿಂಬೆ ಆತವ ಅಂತ ನನ್ನ ಕರ್ಕೊಂಡು ಹೋಗಿದ್ರು. ಅಲ್ಲೇ ಏನು ಕಳಿಸ್ತಿದ್ರು ಡಾಕ್ಟ್ರು, ಈಗ ನೀನು ಚೆಕಪ್ ಮಾಡಿವವ್ವ, ನಿನಗೇನು ತೊಂದರೆ ಇಲ್ಲ, ನನ್ನ ಹತ್ರ ಸರ್ಟಿಫಿಕೇಟ್ ಅದಾವ್ರಿ, ಸರ್ಟಿಫಿಕೇಟ್ ಡಾಕ್ಟ್ರ್ ಕೊಟ್ಟಿರೋದು, ನೀವು ಎಲ್ಲದಕ್ಕೂ ಫಿಟ್ ಆಗಿದ್ದೀರಿ, ನೀವು ಮಗು ಹೆರ್ಬೋದು ಅಂತ ಹೇಳಿ ನನಗೆ ಡಾಕ್ಟರ್ ಕೊಟ್ಟಿರೋವು ಎಲ್ಲಾನು ಅದಾವ ನನ್ನ ಹತ್ರ ದಾಖಲೆ. ನಾನು ಅದನ್ನ ಕೋರ್ಟ್ನಾಗ ಕೊಡ್ತೀನಿ, ನಿಮ್ಮ ಮಗ್ಗಲ್ಲ, ನಿಮಗೂ ಕೂಡ ಅವಶ್ಯಕತೆ ಇಲ್ಲ.
ಯವ್ವಾ, ನಾ ನಿನಗೆ ಹೇಳ್ದ ಬ್ಯಾಡ ಬಾಬೆ ಹೋಗಾನ, ಅನ್ಯಾಯವಾಗಿ ಸುಮ್ಮನೆ ಯಾಕೆ ಇಷ್ಟೆಲ್ಲ ರಗಳಿ ಮಾಡಕತ್ತಿದಿ?
ಮಾತಾಡ್ರಿ ಅಮ್ಮರ, ಮಾತಾಡ್ರಿ. ಈಗ ಯಾಕೆ ಸುಮ್ಮನೆ ನಿಂತ್ಕೊಂಡ್ರಿ? ಇಷ್ಟೊತ್ತು ಒಟ ಒಟ ಅನ್ನಕತ್ತಿದ್ರಿ, ಕಂಪ್ಲೇಂಟ್ ಕೊಟ್ಟಿ ಹಂಗ ಹಿಂಗ ಅಂತಂದು. ಆಕೆಲ್ಲ ನಿಮ್ಗೆ ಉತ್ತರ ಕೊಟ್ಟಾಳಲ್ಲ, ಎದಕ್ ಕಂಪ್ಲೇಂಟ್ ಕೊಟ್ಟಾಳ ಏನಂತಂದು. ನಮ್ಮ ಹುಡುಗಿ ಮಾಡಿರೋದು ಸರಿನ ಐತಿ, ಪ್ರಿಯಾ ಮಾಡಿರೋದು ನೂರಕ್ ನೂರ್ ಸರಿ ಅಂತ ಅಂತೀವಿ ನೋಡ್ ನಾವು. ಹಾ, ಒಂದು ಬೋರ್ಡ್ ಹಚ್ಚಿ ಹಣಿಗೆ ಹಚ್ಚಿಟ್ಬಿಡ್ರಿ ಆಕಿಗೆ, ಏನ ಒಳ್ಳೆ ಆಕಿ ಮಾಡಿದ್ದೆಲ್ಲ ಸರಿ ಅಂತಂದು. ಏನ್ ಮಾಡ್ತಾಳ ಏನ್ ಮಾಡ್ತಾಳ? ಇಷ್ಟು ಮುದೇ ವಯಸ್ಸಾದ್ಮ್ಯಾಗ ಇನ್ ಯಾವನಾರ ಬಂದ್ ಮದುವೆ ಅಕ್ಕನ ಆಕಿನ? ಯಾವನಾರ ಬಂದ್ ಮದುವೆ ಅಕ್ಕನ? ನಿಮಗೆ ಎದಕ್ರಿ ಅದ? ನಿಮಗೆ ಎದಕ್ಕ? ನೀವು ಬ್ಯಾಡ ಅಂತಂದ್ ನನ್ನ ಮಗಳಿಗೆ ಹೊರಗೆ ಹಾಕಿರಿಲ್ಲ, ಹೊರಗೆ ಹಾಕಿರಿಲ್ಲ, ಈಗ ಮುಗೀತದ. ನಿಮಗದು ಅವಶ್ಯಕತೆ ಇಲ್ಲ, ನೀವು ತಲೆ ಕೆಡಿಸಿನ ಅವಶ್ಯಕತೆನೇ ಇಲ್ಲ. ನನ್ನ ಮಗಳ ಬಗ್ಗೆ ಯೋಚನೆ ಮಾಡಕ ತಾಯಿ, ತಂದಿ, ಅಣ್ಣ, ಅತ್ತಿಗೆಮ್ಮರು, ಮನ್ ತುಂಬ ಜನ ಎಲ್ಲಾರು ಅದೀವಿ ನಾವು. ನಾವು ಯೋಚನೆ ಮಾಡ್ತೀವಿ. ನಿಮ್ಮ ಮಗನ್ನ ಜೈಲಾಗದಾನಲ್ಲ, ಅವ್ನ್ ಹೆಂಗ್ ಬಿಡಿಸ್ಕೊಂಡ್ ಬರೋದಂತ ನೀವು ಆಟು ಯೋಚನೆ ಮಾಡ್ರಿ ಸಾಕು. ಅಲ್ಲ, ಮೆಲ್ಲಕ್ ಮಾತಾಡ್ರಿ ಎಲ್ಲಾರು. ಅತ್ತಿಯರ ಮೊದ್ಲ ನಿಮಗ ಬಿ ಪಿ ಐತಿ, ಮೆಲ್ಲಕ್ ಮಾತಾಡ್ರಿ. ಅವರು ಎಲ್ಲ ಅಲ್ಲೇ ಅದಾರ, ಯಾಕೆ ಅಷ್ಟಕ್ಕೊಂದು ಎಕ್ಸೈಟ್ ಆಗಿ ಮಾತಾಡ್ತೀರಿ? ನೀ ಯಾಕೆ ಬಂದೆವ? ನೀ ಒಳಗ ಕುತ್ಕೋ ಹೋಗು. ನೀ ಯಾಕೆ ಬಂದ್? ನಿನ್ನ ಯಾರು ಬಾ ಅಂದ್ರು? ಆ ಪ್ರಿಯಾ, ನೀ ಬೇಜಾರ್ ಮಾಡ್ಕೋಬೇಡ ಬಾ. ಹಂಗ ಆನಿ ಹೊಂಟ್ರ ನಾಯಿ ಬೊಗಳ್ತಿರ್ತಾವ, ನೀ ಆನೆ ಅನ್ಕೊಂಡು ಸುಮ್ಮನಾಗ್ಬಿಡು. ಹಾ, ಹೆತ್ತಾರ್ಗೆ ಹೆಗ್ಗಣ ಮುದ್ದು ಅಂತ ಕೇಳಿದ್ದೆ, ಇವತ್ ನೋಡಾಕತ್ತೀನಿ. ಮುದಿಗೊಡ್ಡ ಹೇಳ ನಿನ್ನ ಮಗಳು, ಮುದಿಗೊಡ್ಡ. ಒಂದ್ ರೂಪಾಯಿಗೂ ಪ್ರಯೋಜನ ಇಲ್ಲ. ಏನ ಪ್ರಯೋಜನ ಇದ್ದಿದ್ಲ ಅಂದಿದ್ರ ಈಟತ್ತಿಗೆ ನನ್ನ ಮನೆ ತುಂಬಾ ಮಕ್ಳು ಕಿಲ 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 ಅಂತ ಆಡ್ತಿದ್ವು. ಎಷ್ಟು ಮುಚ್ಕೊಂತಿದ್ದೀನಿ ನಿನ್ನ ಮಗಳದ ರೊಕ್ಕ ಐತಂತಂದ. ಬಾ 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 ಬಾ.
ನನ್ನ ಮಗಳು ಅಗದಿ ಚೊಕ್ಕದಳ ಚೊಕ್ಕದಳ ಏನ ನೋಡುವಂತೆ ಅಂತ ಇರಡ. ನಿನ್ನ ಮಗ್ಗ ಮಕಕ್ಕ ಡೈವರ್ಸ್ ಕೊಟ್ಟ ನನ್ನ ಮಗಳಿಗೆ ಇನ್ನೊಂದು ಮದುವೆ ಮಾಡಿ ವಾರಸ್ ತುಂಬತ್ಲಿಗೆನ ನನ್ನ ಮನ್ಯಾಗ ನನ್ನ ಮಗಳ ತೊಟ್ಲ ತೂಗ್ಲಿಲ್ಲ, ನನ್ನ ಹೆಸರು ತೆಗೆದು ಬಿಡ ನೀನು, ನನ್ನ ಹೆಸರ ತೆಗೆದು ಬಿಡ ನೀನು. ಯವ್ವ, ಏನ್ ಮಾತಾಡಕತ್ತಿ ನೀನು? ಅವ್ರಂತ್ರು ತಲ್ಯಾಗ ಬುದ್ಧಿಲ್ದ ಮಾತಾಡ್ತಾರಂದ್ರೆ ನೀನು ಅವ್ರ ಜೊತೆಗೆ ಅವ್ರ ಲೆವೆಲ್ಗೆ ಇಳಿದ್ ಮಾತಾಡ್ತಿಲ್ ಬೇ ಯವ್ವ. ನೋಡ ನೋಡ ಹೆಂಗ್ ಹೆದರ್ಕೈತ್ ನೋಡಿ ನಿನ್ನ ಮಗಳಿಗೆ. ಯಾಕಂದ್ರ ಇನ್ನೊಂದು ಮದುವೆ ಆದ್ರೆ ಬಣ್ಣ ಬಯಲಾಗೋಗುತ್ತಲ್ಲ. ಬಣ್ಣ ಬಯಲು ಮಾಡ್ಬೇಕಂದ್ರ ಇನ್ನೊಂದು ಮದುವೆನ ಆಗ್ಬೇಕಂತ ಏನಿಲ್ಲ ನನ್ನ ಆದ್ನಿ. ಆತ ಬೇಕಂದ್ರ ಇನ್ನೊಂದು ಆಕಿ ಇಷ್ಟಪಟ್ಲಂದ್ರ ಇನ್ನೊಂದು ಮದುವೆ ಮಾಡ್ತೀವಿ. ಅತ್ತಿಯರ್ ಹೇಳ್ದಂಗ ನಾವು ವರ್ಷ ತುಂಬತ್ತೆ ನಮ್ಮ ಮನೆ ತೊಟ್ಲನು ತೂಗುತ್ತ. ಹ್ಞೂನವ್ವ, ತೂಗುತ್ತೀರಿ, ತೂಗದ ಏನ್ ಮಾಡ್ತೀರಿ? ಬ್ಯಾರ್ಯಾರ ಮನಿನ ಬರ್ಡ್ ಮಾಡಿ ಬ್ಯಾರ್ಯಾರ ಮನಿ ದೀಪ ಆರಿಸಿ ನೀವು ಉರಿತೀರಿ. ಉರಿದ ಇನ್ನೇನ್ ಮಾಡ್ತೀರವ? ರೊಕ್ಕ ಐತಲ್ಲ, ರೊಕ್ಕ ಐತಂತಂದು ಅಡ್ಡಡ್ಡಡ್ಡಡ್ ಉರಿತೀರಿ. ನೀ ದೊಡ್ಡದಾಗ ಮಾತಾಡಕ್ ಬರ್ತೀಯಲ್ಲ, ನಿಂದನ್ನ ಮೊದ್ಲು ಬಣ್ಣ ಮುಚ್ಕೋ. ನಿನ್ನ ಗಂಡ ಹ್ಯಾಗ ಏನು ನಮ್ಗೇನ್ ಗೊತ್ತಿಲ್ಲ ಅಂತ ಮಾಡಿ ಏನೋ ಎಲ್ಲ ಚಂದಾಗ ಟಿವ್ಯಾಗ ತೋರ್ಸೈತಿ. ನಿನ್ನ ಗಂಡನ ಬಣ್ಣ ಬಯಲಾಗಿತ್ತಿ ಬಂದ್ಲಿಕ್ಕೆ ನಮಗ್ ಹೇಳಾಕ. ನೀ ಏನ್ ಮಾತಾಡಕ್ ಬಂದಿರಲ್ಲ ಅದನ್ನೊಂದ ಮಾತಾಡ, ಮರ್ಯಾದೆ ತಕ್ಕೊಂಡು ಹೋಗ್ಬೇಡ. ಏನ ಹ್ಮ್ ನೋಡಕತ್ತೀನಲ್ಲವ ನಿನ್ನ ಮರ್ಯಾದಿನ ನೋಡಕತ್ತೀನಲ್ಲ. ದೊಡ್ಡರು ಸಣ್ಣರಲ್ದ ಅನ್ನ ಅನ್ಲಾರ್ದ ಈಕಿ ಮಾತಾಡ್ತಾಳ ನಿನ್ನಾದ್ನಿ. ನೀನು ನೀನು ತಾನು ಅಂತಂದು ಈ ವಯಸ್ಸಾಗಿರೋ ಮುದುಕಿಗೆ ಮಾತಾಡ್ತಿದ್ದಿ. ನಿಮ್ಮನ್ನೇ ನಾವು ನಮ್ಮ ಮನೆಗೆ ಬರ್ರಿ ಅಂತ ಕರೆದಿದ್ವ್ಯಾ ಕರೆದಿದ್ವ್ಯಾ? ನನ್ನ ಮಗಳು ನಾ ನಿಮ್ಮನ್ನ ಎಷ್ಟು ಗೋಗರ್ದೆ, ನನ್ನ ಮಗಳು ನಿಮಗೆ ಕೊಟ್ಟು ನಿಮ್ಮ ಮನೆಗೆ ಕೊಟ್ಟಿನ ಕಾರಣಕ್ಕ ನಾ ನಿಮಗೆ ಎಷ್ಟು ಗೋಗರ್ದೆ. ಬೇಡ ಬೇಡ ಬೇಡ, ಸಣ್ಣ ಹುಡುಗರು ಬಾಳೆ ಮಾಡೋ ಮಕ್ಕಳನ್ನ ಅಗಲಿಸ್ಬಾರ್ದು ಅಗಲಿಸ್ಬಾರ್ದು, ಏನ ಮಾಡ್ಲಿ ನನ್ನ ಮಗಳು ಆಕಿ ಗಂಡನ ಮ್ಯಾಗ ಪ್ರಾಣನ ಇಟ್ಕೊಂಡಾಳ, ಬೇಡ ಹಾಳು ಮಾಡೋದು ಬೇಡ ಹಾಳು ಮಾಡೋದು ಅಂತಂದು ಎಷ್ಟು ಮುಲಾಜ್ ಕಾದ್ ನಾನು, ಎಷ್ಟು ಕಾದೆ ನಾ ಮುಲಾಜ್. ಏ ಹೌದವ ಹೌದು, ಒಂದು ಗೊಡ್ಡೆ ಮಿತ್ತಂದು ನಮ್ಮ ಮನೆ ಕಟ್ಟಿ ಹಾಕಿ ಕೈ ತೊಳ್ಕೊಂಡು ಕುತ್ಕೊಂಡಿದ್ದಲ್ಲ ಅದು ಮುಲಾಜ್ ಅದು. ಏ ನೂರ ಎಂಟು ಮಾತು ಬೇಡ. ನಾನು ಬಂದ್ ನನಗ ನನ್ನ ಮಗ್ಗ ಬೇಲ್ ಕೊಡ್ಸಕ್ ಆಗಲ್ಲ ಅಂತ ಬಂದಿಲ್ಲ ನಾನು. ಅನ್ಯಾಯವಾಗಿ ನನ್ನ ಮಗ ಏನು ತಪ್ಪು ಮಾಡ್ದೆ ಇರವ ಅಲ್ಲಿ ಸ್ಟೇಷನ್ ಕುತ್ಕೊಂಡು ಕೊಳ್ಯಾಕತ್ತಾನ, ಅವನ್ನ ಹೊರ ಕರ್ಕೊಂಬ. ಮರ್ಯಾದಿಂದ ಎಲ್ಲ ತಪ್ಪು ನಿನ್ನ ಹತ್ರ ಇಟ್ಕೊಂಡು ಹೆಂಗ ನೀನು ಹೆಂಗ ನೀ ನನ್ನ ಮಗನ ಒಳಗ್ ಹಾಕ್ಸಿದಿ ಅಂತ ಕೇಳಕತ್ತಿ ನಾನು ನಿನ್ನ. ಅದನ್ನ ಕೇಳಕ್ ಬಂದಿ ನಾನು. ನನ್ನ ಮಗನ ಕಂಪ್ಲೇಂಟ್ ವಾಪಸ್ ತಗೊಂಡು ಹೊರ ಕರ್ಕೊಂಬರ ನಡಿಲೇ ನೀನ? ಇಲ್ಲ, ಈಗ ನೀವೇನ್ ಹೇಳಿರಲ್ಲ ಅದನ್ನ ಪ್ರೂವ್ ಮಾಡ್ರಿ. ನನಗ್ ಮಕ್ಕಳಾಗಲ್ಲ, ನನ್ನಿಂದ ನಿಮ್ಮ ಮನಿ ಬಾಳೆ ಹಾಳಾಗೈತಿ, ನಿಮ್ಮ ಮನಿ ಎಲ್ಲ ನಾಶ ಆಗೈತಿ ಅಂತ ಏನ್ ಹೇಳಿರಲ್ಲ ಅದನ್ನ ನೀವು ಮೊದ್ಲು ಪ್ರೂವ್ ಮಾಡ್ರಿ. ನೀವು ಅದನ್ನ ಪ್ರೂವ್ ಮಾಡಿದ ಮ್ಯಾಗ ನಾ ಕಂಪ್ಲೇಂಟ್ ವಾಪಸ್ ಹೋಗ್ತೀನಿ ಆತಾ. ನಾನು ನನಗೆ ಮಕ್ಕಳಕ್ಕವು, ನಾನು ಎಲ್ಲದಕ್ಕೂ ನಾನು ಫಿಟ್ ಅದೀನಿ ಅಂತಂದು ನಾನು ಬಂದು ಕೋರ್ಟ್ನ್ಯಾಗ ಪ್ರೂವ್ ಮಾಡ್ತೀನಿ. ಹ್ಮ್ ಹ್ಮ್ ಮಾಡ ಮಾಡ ಆತ. ನಾನ ಬರಬಾರ್ದಾಗಿತ್ತ ಬಂದೀನಿ, ಇಷ್ಟು ತಲೆ ತೆಗೆದು ನಿಂತಿಯಲ್ಲ ಆ ದೇವ್ರನ್ನ ಅವ ಮ್ಯಾಗ ಅದನ. ನಮ್ಮಂತ ಒಳ್ಳೆ ಜನರು ಹೊಟ್ಟಿ ಉರಿಸ್ತಿರಲ್ಲ ನೀವು, ಯಾರು ಉದ್ಧಾರ ಆಗೋದಿಲ್ಲ. ನೀನ ಅದಿಯಲ್ಲ ನೀನು ಕೆಂಪಿ, ನಿನ್ನ ಗಂಡ ಒಂದ್ ನಲವತ್ ಮಂದಿ ಇಟ್ಕೊಂಡು ಅವ್ರ ಜೊತೆ ಬಾಳೆ ಮಾಡಿರೋದ ಹೆಂಡತಿಯಾಗೆ ನೀ ಇಟ್ಟು ಉಳಿತಿದ್ದಿ. ಇನ್ನ ನಿನ್ನ ಗಂಡ ನ್ಯಾಯವಾಗಿ ಹೆಂಡತಿ ಬದ್ಧವಾಗಿ ಇದ್ದಿದ್ನಂದಿದ್ರ ನನ್ನ ಮಗನಂಗ ಏನ ಏನ ಸರಿ ಇಲ್ಲಿ ನಾನು ಹೋಲ್ ಬಿಡು ಹೋಲ್ ಬಿಡು ಅಂದ್ರೆ ಈ ಕಡೆ ಬರ್ರಿ ಇಲ್ಲಿ.
ಏನಂದಿ ನೀನು? ಏನಂದಿ? ನಿನ್ನ ಮಗ ನಿನ್ನ ಮಗ ಒಬ್ಬಕಿನ ಇಟ್ಕೊಂಡಾನ? ಒಬ್ಬಕಿ ಜೊತೆ ಚಂದಾಗ ಬಳ ಮಾಡ್ಯಾನ? ಮೂರ್ ಮೂರ್ ಮಂದಿ ಕರ್ಕೊಂಬಂದಿಟ್ಟಿದ್ದಿ. ನನ್ನ ಮಗಳು ತಾಳಿ ಕಟ್ರ ಮಗಳು ಮನೆಯಾಗಿದ್ರನು ಹೊರಗೆ ಒಂದ್ ಎಬ್ಸಿದ್ದ ನಿನ್ನ ಮಗ. ಅದಕ್ಕೇನಂತಾರ? ಅದಕ್ಕ ಅದಕ್ಕೇನಂತಾರ? ಏನಂತಾರಂದ್ರ ನಿನ್ನ ಮಗಳು ನನ್ನ ಮಗ್ಗ ಯಾವುದು ಯಾ ರೀತಿಯಿಂದನೂ ಯಾ ಇದ್ರಾಗನು ಒಳ್ಳೇದು ಹೆಂಡ್ತಿ ಅಲ್ಲ ಅಂತ ಅಂತಾರ ಅದಕ್ಕ. ನಿನ್ನ ಮಗನಂತ ನಾಲಾಯಕಗ ಜೋಡಿ ಆಗಕ್ಕ ನನ್ನ ಮಗಳು ಸರಿನಾ ಅಲ್ಲ, ನಾ ಒಪ್ಕತ್ತೀನಿ ಅದನ್ನ. ನಿಮ್ಮಂತ ಬೀಗರು ನಮ್ಮ ಮನೆಗೆ ಬರೋದು ಹೋಗೋದು ಅದು ಸರಿಯಲ್ಲ, ನಿಮ್ಮಂತಾರ್ದ ಸಂಬಂಧ ಬೆಳೆಸಿದ್ದು ಅದು ಸರಿಯಲ್ಲ, ಅದನ್ನ ಒಪ್ಕೋತೀನಿ ನಾನು. ಕೇಶ್ಯ ಕಿವಿ ತೆಗೆದು ಕೇಶ್ಯ ನೋಡಪ್ಪ, ನಿಮ್ಮ ಅವ್ವ ನಿನ್ನ ಮೇಲೆ ಕರ್ಕೊಂಬರ್ ಬಂದಿ ಅಂದ್ರ ಮತ್ ನಾವ್ ಯಾರು ಏನು ಮಾಡ್ತೀವ ನನಗ ಗೊತ್ತಿಲ್ಲ, ಬ್ಯಾರನ ಆಗುತ್ತಿಲ್ಲ ಮತ್ತ.
ಯವ್ವ ಬಾ ಬೇ ಹೋಗೋಣ, ಇದು ಯಾಕ ಸರಿ ಬರುವಲ್ದು ಇಲ್ಲಿ, ಬಾ ಹೋಗಂಬಾ.
ನಾನು ನೋಡ್ತೀನ, ನಾನು ನೋಡ್ತೀನಿ ನನ್ನ ಮಗ್ಗ ನೀನ್ ಜೈಲಿಗೆ ಹಾಕ್ಸಿ ನೀ ಏನೇನ ಮಾಡ್ತಿ, ನೀನ್ ಏನ್ಲಿ ಬಾಸಿಂದ ಬಣ್ಣ ಹಾಕೊಂಡು ಹೋಗ್ತೀನಿ, ನಿನ್ನ ಮದುವೆ ಆಗುತ್ತಾ ಇಲ್ಲ ಅಂತ ನಾನು ನೋಡ್ತೀನಿ. ಮದುವೆ ಆದ್ರೂ ನಿಮ್ಮ ಅಪ್ಪನ ರೊಕ್ಕ ರೊಕ್ಕ ನೋಡ ಮದುವೆ ಅಕ್ಕಾರ ಹೊರತು ನಿನ್ನ ಯಾವನು ನಿನ್ನ ನೋಡಿ ನಿನ್ನ ಅಂದ ನೋಡಿ ಮುದಿಗೊಡ್ನ ಯಾರೋ ಮದುವೆ ಹಾಕ ಬರುದಿಲ್ಲ. ನೋಡ್ತಿರು ನೀನು, ನೋಡ್ತಿರು, ಮದ್ವೆನೂ ಆಗಲ್ಲ ನಿನ್ನ ಮದುವೆ ಆದ್ರೂ ಮಕ್ಳಾಗಲ್ಲ. ಮಕ್ಳು ಆಗ್ಬೇಕಂತ ಏನ್ ಇದ್ರು ನಾನು ಮೂರು ಹಿಡಿ ಮಣ್ಣು ತೂರಿ ಹೊಕ್ಕೀನಿ, ನಿನ್ನ ಬಾಯ ಮಣ್ಣು ಹಾಕಿ ನೀನು. ಏ ಹೇಳಕತ್ತಿ ನಾನು, ನನ್ನ ಮನ್ಯಾಗ ನಿಂತ ನನ್ನ ಮಗಳಿಗೆ ಮೂರ್ ಹಿಡಿ ಮಣ್ಣು ತುರ್ತಿಂತೀಯ, ನಿನ್ನ ಬಾಯಾಗ ಮಣ್ಣು ಹಾಕ್ತಿ ನಾನು, ನೋಡ್ತಿರು ನೀನು. ಇಲ್ಲಡ ಮರ್ರೇದಿಂದ ಹೋದಿ ಸರಿ ಹೋತ, ಇಲ್ಲ ಅಂದ್ರೆ ಈಗ ನಿನ್ನ ಮಗ ಅದನಲ್ಲ ಅಲ್ಲೂ ನೀನೇ ಇರ್ತಿದ್ದಿ. ಒಂದ ಒಂದು ಫೋನ್ ಮತ್ ನಿನ್ನನ್ನು ಕರ್ಕೊಂಡೋಗಿ ಅಲ್ಲೇ ಕುಂದ್ರಸ್ತಾರ ನಿನ್ನ ಮಗನ ಜೊತೆಗೆ. ಎನಸ್ವಂತ್ರಿ ಅಂತ ಇಬ್ರು ತಾಯಿ ಮಗನು ಕಂಬಿನ. ನೋಡಪ್ಪ, ಮರ್ರೇದಿಂದ ಹೊರಗ್ ಕರ್ಕೊಂಡೋದಿ ನಿನಗೂ ಒಳ್ಳೇದು ನಿಮಗೂ ಒಳ್ಳೇದು, ಇಲ್ಲ ಅಂದ್ರೆ ಮತ್ತೆ ಇವತ್ತಿಲ್ಲ ಆಗದ ಬೇರೆ ಮತ್ತ.
ನಾನು ಅದನ್ನ ಅನ್ನಕತ್ತೀನ್ಲೆ ನಿನ್ಗ, ಯಾಕೆ ದಣಕತ್ತಿದಿ? ಫೋನ್ ಮಾಡ್ತೀನಿ, ಬರ್ತಾರ ಮಾವುಗಳು ಕರ್ಕೊಂಡು ಹೋಕ್ಕಾರ. ಅಲ್ಲೇ ಅದ್ನ ಈಕಿ ಈಗೇನ್ ಈಗ ಮಾತಾಡ್ತಾಳಲ್ಲ ಈ ಅಮ್ಮ, ಎಲ್ಲಾನು ಅಲ್ಲೇ ಸ್ಟೇಷನ್ಯಾಗ ಅದನ್ನು ಪ್ರೂವ್ ಮಾಡಾಕ ಮಾಡ್ವಳಕ. ತಡಿ ಫೋನ ಮಾಡ್ತೀನಿ. ಯವ್ವಾ ನೀ ಏನ್ ಜೀವ ತಿಂತಿ ಬೇ, ಬಾ ಬೇವ್ವಾ. ಆ, ನೋಡ್ರಿ ಈಗ ಅವೆಲ್ಲ ಬೇಡ. ಈಗ ನನ್ನ ತಮ್ಮ ಏನ ಅದ್ ಯಾರು ತಪ್ಪು ಮಾಡ್ಯಾರ ಯಾರು ಏನು ಅವೆಲ್ಲ ಬೇಡ, ಆಗದಾಗ ಹೋಗೈತಿ. ಆ, ದಯಮಾಡಿ ನಿಮ್ಮ ಮಗಳು ಕಳಿಸ್ರಿ, ಕೇಸ್ ವಾಪಸ್ ತೊಗೊಂಬಿಡ್ಲಿ. ಸುಮ್ಮನೆ ಇವೆಲ್ಲ ನಮ್ಮಂತನಕ್ಕೂ ಚಲೋ ಅಲ್ಲ, ಕೇಸು ಕೋರ್ಟು ಕಚೇರಿ ನಿಮ್ಮಂತನಕ್ಕೂ ಚಲೋ ಅಲ್ಲ. ನೀವು ಮರ್ಯಾದಸ್ತರು, ನಾವು ಮರ್ಯಾದಸ್ತರು, ಇವೆಲ್ಲ ಚಲೋ ಅನ್ಸೋದಿಲ್ಲ. ನಾ ಹೇಳೋದೊಂಚೂರು ಗಮನ ಇಟ್ಟು ನೋಡ್ರಿ. ನೋಡವ್ವ ಪ್ರಿಯಾ, ಯೋಚನೆ ಮಾಡು. ಏಟಾಗ್ಲಿ ನೀನು ನಮ್ಮ ಮನ್ಯಾಗ ಸೊಸಿಯಾಗಿ ಭಾಳ ಚಂದ ಭಾಳ ಮಾಡ್ಕೊಂಡು ಹೋಗಿದ್ದಿ, ಅದನ್ನ ನಾವು ಕೆಡ್ಸಕ್ ತಯಾರಿಲ್ಲ. ನಿನ್ನ ನಾ ಯಾರಿಗೇನು ಅಭಿಪ್ರಾಯ ಐತೆ ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲ ಮನ್ಯಾಗ, ಆದ್ರೆ ನನಗೆ ಮಾತ್ರ ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತಿ. ನನ್ನ ತಂಗಿಯಾಗಿ ತಾಯಿಯಾಗಿನೂ ನೀನು ನನಗೆ ಆರಾಮಿಲ್ಲಾರ್ದಾಗ ಕೇರ್ ಮಾಡಿತ್ತವ, ಅದಕ್ಕೆ ನಾನು ನಿನಗೆ ಕೈ ಮುಗಿದ್ ಕೇಳ್ತೀನಿ.
ಅಡ್ಯಾ ನನ್ನ ಹೆಣ್ಣ್ಯಾನಂತ ಬಾಡ್ಯಾ ನೀನಲ್ಲೋ, ಆಕಿಗೆ ಯಾಕಲ ಕೈ ಮಗಿತೀನಿ ಅಂತ ಹೇಳ್ತಿದಿ, ನಿನಗೇನಾಗಿದ್ದಿತ್ತ? ನಡಿಯಾ ನೀನು, ನಿನ್ನ ಹಾಟೆನ ವೈದ ನಡಿ. ಹಾಳಾದಕಿ ತನ್ನುವ ನೂರ ಎಂಟು ತಪ್ಪಿಟ್ಕೊಂಡು ನನ್ನ ಮಗಳಿಗೆ ಅನ್ನಕ್ ಬಂದಾಳ. ನನ್ನ ಮಗಳಿಗೆ ಎಷ್ಟು ಧೈರ್ಯ ಇರ್ಬೇಕು ಈಕಿಗೆ ಅಂತೀನಿ ನಾನು. ಮನಿವರೆಗೂ ಬಂದು ನನ್ನ ಮಗಳಿಗೆ ಅಂತಾಳ. ಆ ಚಲೋ ಮಾತಾಡಿದಿ ಪ್ರಿಯ ನೀನು. ಮೊದ್ಲು ಮಾತಾಡಿದ್ದಂದಿದ್ರ ಈಗ ಬಂದು ಇಷ್ಟಕ್ಕೊಂದು ಮಾತಾಡ್ತಿದ್ದಿಲ್ಲ.
ನೀ ಮೊದ್ಲು ಸಮಾಧಾನ ಮಾಡ್ಕೋ. ನಾನು ನೋಡಿ ಎಷ್ಟು ಸಮಾಧಾನವಾಗಿದ್ದೀನಿ. ಅಲ್ಲಿ ಏನ್ ಆಗ್ಬೇಕದ ಆಗತ್ತ, ಅವ್ರು ಏನ್ ಮಾಡ್ಯಾರಲ್ಲ ಅದನ್ನ ಉಂಡ ಉಂತಾರ, ಅವ್ರು ಮಾಡಿರೋದನ್ನ ಅವ್ರು ಉಂತಾರ ಎರಡು ಕೈಲೆ. ನೀ ಸಮಾಧಾನದಿಂದ ಇರು ಒಂದಿಟ್ಟು. ನಿನಗೇನ್ರ ಆತಂದ್ರ?
ಆ ಗೋವಿಂದಣ್ಣ ಫೋನ್ ಮಾಡ್ರಿ, ನಿಮ್ಮ ಫ್ರೆಂಡ್ ಲಾಯರ್ದನಲ್ಲ ಗೋವಿಂದಣ್ಣ ಫೋನ್ ಮಾಡಿ ಕೇಳ್ರಿ. ಈಗ ಡೈವರ್ಸ್ ಹಾಕಿನ ಮುಂಚೆಕ ನನ್ನ ಮಗಳಿಗೆ ಮದುವೆ ಮಾಡಿದ್ರೆ ನಡೀತದನ್ನ ಕೇಳ್ರಿ. ಯವ್ವ, ತಲೆಗೆ ಬರಬ್ಬರ ಐತಿಲ್ ಬಿ ನಿನಗ? ನಾ ಹೇಳೇನಿಲ್ಲ, ಡೈವರ್ಸ್ ಆದ್ಮೇಗೂ ನಾ ಮದುವೆ ಆಗಲ್ಲ, ಡೈವರ್ಸ್ಗಿನ ಮುಂಚೆಗೂ ನಾ ಮದುವೆ ಆಗಲ್ಲ, ಮದ್ವಿನೇ ಆಗಲ್ಲ. ಮದ್ವೆ ಅನ್ನೋ ಕಾನ್ಸೆಪ್ಟು ನನ್ನ ಜೀವನದಾಗಿದ್ದ ನಾ ತೆಗೆದಾಕ್ಬಿಟ್ಟಿನಿ, ನನ್ನ ಜೀವ ತಿನ್ಬೇಡ ದಯಮಾಡಿ. ಅದೇ ಹೆಂಗ್ಲೆ, ಅದೇ ಹೆಂಗ ದಂತದ ತೀಡಿದ ಗೊಂಬೆಗಿ ನೀನು, ನಿನಗೆ ಮುದಿಗೊಡ್ಡು ಮುದಿಗೊಡ್ಡು ಅಂತಾಳ. ಹೆಂಗ ನಾನ್ ತಾಯಿಯಾಗಿ ನಾನು ಹೆಂಗ ಹೆಂಗ ಕೇಳಿಸ್ಕೊಂಡು ಸುಮ್ಮನಿರ್ಲಿಲ್ಲ ನೋಡು ಪ್ರಿಯಾ, ನಿನಗೆ ಏಟ್ರ ತಾಯಿ ಮೇಲೆ ಗೌರವ ಇತ್ತು ಅಂದ್ರ ಹೇಳಕತ್ತೀನಿ ಕೇಳು, ನಾ ಹೇಳ್ದಂಗೆ ಕೇಳು.
ನೀ ಒಂದಿಟ್ಟು ಸಮಾಧಾನ ಮಾಡ್ಕೋತೀಯ? ನೀ ಒಂದಿಟ್ಟು ಸಮಾಧಾನ ಮಾಡ್ಕೋ.